ಒಂದು ದಿನಕ್ಕೆ ಎರಡು ಪ್ರಶ್ನೆಗಳು ಮತ್ತು ಉತ್ತರಗಳು, 10ನೇ ತರಗತಿಯ ಸಮಾಜ ವಿಜ್ಞಾನ. ಪ್ರಶ್ನೆ 1: ಯುರೋಪಿಯನ್ ಸಾಮ್ರಾಜ್ಯಗಳು ಭಾರತಕ್ಕೆ ಯಾವ ಶತಮಾನದಲ್ಲಿ ಆಗಮಿಸಿತು? ಉತ್ತರ: ಯುರೋಪಿಯನ್ ಸಾಮ್ರಾಜ್ಯಗಳು 15ನೇ ಶತಮಾನದಲ್ಲಿ ಭಾರತಕ್ಕೆ ಆಗಮಿಸಿತು. 1498ರಲ್ಲಿ ವಾಸ್ಕೋಡಿಗಾಮ ಅವರು ಸಮುದ್ರ ಮಾರ್ಗದಿಂದ ಭಾರತದ ಕಲ್ಲಿಕೋಟೆಗೆ ಬಂದರು. ಇದರಲ್ಲಿ ಭಾರತದ ಮೇಲೆ ಯುರೋಪಿಯನ್ ವ್ಯಾಪಾರಿಗಳ ಮತ್ತು ಅಧಿಕಾರಿಗಳ ಪ್ರಭಾವ ಪ್ರಾರಂಭವಾಯಿತು. ಎರಡನೇ ಪ್ರಶ್ನೆ, ಯುರೋಪಿಯನ್ ಸಾಮ್ರಾಜ್ಯಗಳು ಭಾರತಕ್ಕೆ ಆಗಮಿಸಲು ಮುಖ್ಯ ಉದ್ದೇಶ ಏನು? ಉತ್ತರ: ಯುರೋಪಿಯನ್ ಸಾಮ್ರಾಜ್ಯಗಳು ಭಾರತಕ್ಕೆ ಬಂದ ಮುಖ್ಯ ಉದ್ದೇಶವು ಭಾರತದಲ್ಲಿನ ವಾಣಿಜ್ಯ ಮತ್ತು ಸಂಪತ್ತು, ಮುಖ್ಯವಾಗಿ ಮಸಾಲೆ, ರೇಷ್ಮೆ ಮತ್ತು ಇತರೆ ವ್ಯಾಪಾರ ವಸ್ತುಗಳನ್ನು ತಮ್ಮ ದೇಶಗಳಿಗೆ ಸಾಗಿಸಲು ಆಗಿರುತ್ತದೆ.